ಸನ್ಮಾನ್ಯ ಇದರ ಬಗ್ಗೆ ಮರುದಿವಸ ತಮ್ಮ ಉತ್ತರವು ಬಂದಿತ್ತು. ಇದಕ್ಕೆ ಸ್ಪಷ್ಟೀಕರಣವನ್ನು ತಾವು ಕೊಟ್ಟಿದ್ದೀರಿ. ಉಡುಪಿ ರಸ್ತೆಯಲ್ಲಿ ಪಾದಾಚಾರಿಗಳಿಗೆ ನಡೆಯುವುದು ಸಹ ಕಷ್ಟ ಆಗಿದೆ. ಯಾಕಂದ್ರೆ ರಸ್ತೆಯ ಮಾರ್ಜಿನ್ ನಲ್ಲಿ ಅವರು ನಿಂತು ವ್ಯಾಪಾರ ಮಾಡೋದ್ರಿಂದ ಒಂದು ಕಡೆಯಿಂದ ತೊಂದರೆ ಆಗ್ತಾ ಇದೆ. ಈ ಹಣ್ಣು ಹಂಪಲು ಮಾರಾಟ ಮಾಡುವ ವಾಹನ ಅತಿ ಹೆಚ್ಚಾಗಿದೆ. ಇದು ಉಡುಪಿ ಮತ್ತು ಕಲ್ಸಂಕ ಮಣಿಪಾಲ ಪ್ರದೇಶದಲ್ಲಿ ತುಂಬಾ ಜಾಸ್ತಿ ಆಗಿದೆ. ಯಾಕಂದ್ರೆ ಆರ್ಥಿಕವಾಗಿ ಸಹ ಒಳ್ಳೆಯದಲ್ಲ ಮತ್ತು ಸಾಮಾಜಿಕವಾಗಿ ಮತ್ತು ಜನರ ಅಥವಾ ಲೈಸೆನ್ಸ್ ಪರವಾನಗಿ ಪಡೆಯದೆ ವ್ಯಾಪಾರ ಮಾಡುವಂಥದ್ದು ರಸ್ತೆಯಲ್ಲಿ.
ಆದ್ರೆ ತಳ್ಳುಗಾಡಿಯನ್ನ ಇದೀಗ ಮತ್ತೆ ನಾವು ಸುಮಾರು ಸುಮಾರು ದಿವಸದಿಂದ ಮತ್ತೆ ಸ್ಥಾಪಿತ ಹಿತಾಸಕ್ತಿಗಳ ಕೆಲವೊಂದು ಹೋಲ್ಸೇಲ್ ಡೀಲರ್ಗಳ ಅವರ ಒಂದು ಇದರಿಂದ ಆಗ್ತಾ ಇರುವಂತದ್ದು. ಮತ್ತೆ ಇಲ್ಲಿ ವ್ಯಾಪಾರ ಮಾಡುವವರು ಯಾರು ಕೂಡ ಇರುವಂತದ್ದು ಪೊಲೀಸ್ ಇಲಾಖೆಯಿಂದ ಅವರಿಗೆ ಸರಿಯಾದ ಸಾಕಷ್ಟು ಸಿಬ್ಬಂದಿಗಳಲ್ಲಿ ಇರದೇ ಇರುವುದರಿಂದ ಅವರು ಈ ಕಾರ್ಯಾಚರಣೆಯಲ್ಲಿ ಹೆಚ್ಚು ಭಾಗಿಯಾಗಲಿಕ್ಕೆ ಆಗ್ತಾ ಇಲ್ಲ. ಆದ್ರೆ ಸದಾ ಸಾಧ್ಯವಾದಷ್ಟು ಮಟ್ಟಿಗೆ ಅವರು ಭಾಗಿಯಾಗ್ತಾ ಇದ್ದಾರೆ. ಆದ್ರೆ ಅದು ಸಾಕಾಗುದಿಲ್ಲ. ದಿವಸಕ್ಕೆ ಸುಮಾರು ಏನಿಲ್ಲ ಹೇಳಿದ್ರು ಕೂಡ ಒಂದು ಸುಮಾರು ಒಂದು ಐವತ್ತರಿಂದ ಎಂಬತ್ತು ಗಾಡಿಯಷ್ಟು ರಸ್ತೆಗಿಳಿತಾ ಉಂಟು. ಈಗಾಗಲೇ ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೆ ಈಗ ನಿರಂತರವಾಗಿ ಕಾರ್ಯಾಚರಣೆ ಮಾಡ್ತಾ ಉಂಟು. ಸುಮಾರು ಒಂದು ಎರಡು ದಿವಸದಿಂದ ಹಗಲೊತ್ತಿಗೆ ಕಾಣ್ತಾ ಇಲ್ಲ, ರಾತ್ರಿ ಹೊತ್ತಿಗೆ ಮತ್ತೆ ಅವರು ಕಾಣ್ತಾ ಕಾಣ್ಲಿಕ್ಕೆ ಸಿಗ್ತಾ ಇದ್ದಾರೆ. ನಮ್ಮ ಉದ್ದೇಶ ಇಷ್ಟೇ, ನಿಜವಾಗಿ ಆದ್ರೆ ಇದು ಸಂಚಾರಿ ವ್ಯವಸ್ಥೆಗೆ ತೊಡಕಾಗುವಂತ ಒಂದು ವ್ಯವಸ್ಥೆ ಇದು, ಯಾವುದು ತಳ್ಳುಗಾಡಿ ಅಂತ ಅನ್ನುವಂಥದ್ದು. ಇದನ್ನ ಪೊಲೀಸ್ ಇಲಾಖೆ ಕಟ್ಟುನಿಟ್ಟಾಗಿ ಕ್ರಮಗಳನ್ನು ಕೈಗೊಳ್ಳಬೇಕು ಮತ್ತು ಅವರ ಅವರನ್ನ ಬಂಧಿಸಿ ಸಾರ್ವಜನಿಕರಿಗೆ ತೊಂದರೆ ಮಾಡುವಂತ ಯಾವುದೋ ಈ ಕೇಸನ್ನ ಹಾಕುವಂತ ಅವಕಾಶ ಇರುವಂತದ್ದು ಅವರಿಗೆ. ಆ ಟ್ರೇಡ್ ಲೈಸೆನ್ಸ್ ಅನ್ನ ಕ್ಯಾನ್ಸಲ್ ಮಾಡಿ ಅದಕ್ಕೆ ಏನಾದ್ರೂ ನಮ್ಮ ನಗರಸಭೆಯ ಬೈಲದಲ್ಲಿ ಆಕ್ಟ್ ಅಲ್ಲಿ ಏನು ಕ್ರಮ ಕೈಗೊಳ್ಳಲಿಕ್ಕೆ ಆಗ್ತದೆ ಅದನ್ನು ಕೈಗೊಳ್ಳಲಿಕ್ಕೆ ನಾನು ಅಧಿಕಾರಿಗಳಿಗೆ ಸೂಚಿಸ್ತೀನಿ ಸೂಚಿಸ್ತೇನೆ. ಆಲ್ರೆಡಿ ಸೂಚಿ
ಅಷ್ಟು ಗ್ಯಾಪ್ ಅಲ್ಲಿ ಓಲ್ಡ್ ಚೇಂಬರ್ ಇದೆ,
ಸುದ್ದಿಯಾಗಿದೆ. ಮತ್ತೆ ಕೆಲವೊಂದು ನಗರಸಭೆಗಳ ಮೀಟಿಂಗ್ ಅಲ್ಲಿ ಈ ಬಗ್ಗೆ ಉಲ್ಲೇಖ ಆಗಿದೆ, ಉಡುಪಿಯಲ್ಲಿ ಮಾಡಿರೋದು. ಈಗ ನಾಳೆಯಿಂದ ಬಹುಶಃ ಮಂಗಳೂರಿನಲ್ಲಿ ಕೂಡ ಪ್ಲಾಸ್ಟಿಕ್ ನಿಷೇಧವನ್ನು ಜಾರಿ ಮಾಡ್ತಾ ಇದ್ದಾರೆ. ಮುತುವರ್ಜಿ ವಹಿಸಿಕೊಂಡ್ರೆ ಬಹುಶಃ ಸ್ವಲ್ಪ ದಿವಸದ
ಸಿಯಾಳ ಮಾರುವವರ ಒಂದು ಎಲ್ಲ ಅಂಗಡಿಗಳಿಗೆ ಹೋಗಿ ಅವರು ಸಿಯಾಳವನ್ನು ಯಾವ ರೀತಿಯಲ್ಲಿ ಡಿಸ್ಪೋಸ್ ಮಾಡ್ತಾರೆ ಅನ್ನುವಂಥದ್ದು ನಾವು ತಗೊಂಡೆವು. ನಾನು ಗಮನಿಸಿದ ಹಾಗೆ ರಾತ್ರಿ ಹೊತ್ತಿನಂತ ಒಂದೊಂದು ಆಟೋ ರಿಕ್ಷಾವನ್ನು ಎಂಗೇಜ್ ಮಾಡಿ ತಂದು ರಾಜಾಂಗಣ ಹೋಗುವ ರಸ್ತೆಯಲ್ಲಿ ಸುರಿದು ಹೋಗ್ತಾರೆ. ಒಂದು ಆಟೋ ರಿಕ್ಷಾವನ್ನು ನಾನು ನಿಲ್ಲಿಸಿಟ್ಟು ನಾನು ಫೋನ್ ಮಾಡಿ ಹೇಳಿದ್ದೇನೆ. ಸೊ ಇಂಥ ಅಂಗಡಿಗಳಿಗೆ ಹೋಗಿ ಅವರು ಯಾವ ರೀತಿ ಡಿಸ್ಪೋಸ್ ಮಾಡ್ತಾರೆ ಅಂತ ಕೇಳಿ ನಾವು ಸಿಯಾಳದ ಮಾಡದಿದ್ರೆ ಅದು ಒಂದು ದೊಡ್ಡ ಸಮಸ್ಯೆ ಆಗಿದೆ. ಸಿಯಾಳ ನೀವು ಎಲ್ಲಿ ನೋಡಿದ್ರು ಸಿಯಾಳ ಕಾಣ್ತಾ ಇದೆ. ದಯಮಾಡಿ ಅದಕ್ಕೆ ಪೂರಕವಾಗಿ.
ನಿರ್ಮಾಣ ಆಗ್ತದೆ ಅಂತ ಹೇಳಿ ಟೆಂಡರ್ ಎಲ್ಲ ಕರೆದಿ ಮಾಡಿದ್ದಂತ ಕೆಲವು ಕಡೆಯಲ್ಲಿ ಬಸ್ ಸ್ಟಾಪಿಗೆ ಕೆಲವರಿಗೆ ಸಿಲಾಸಿಗೆ ಕೊಟ್ಟಿದೆ ಅಂತೆಲ್ಲ ಹೇಳ್ತಾ ಇದ್ರು. ಆದ್ರೆ ಇಲ್ಲಿ ತನಕ ಸಹ ಬಸ್ ಸ್ಟಾಪ್ ನಿರ್ಮಾಣ ಆದದ್ದು ಎಲ್ಲಿ ಕಾಣಲಿಲ್ಲ. ನಮ್ಮಲ್ಲಿ ಕಿನ್ನಿಮುಲ್ಕಿಯಲ್ಲಿ ಎಲ್ಲರೂ ಮಂಗಳೂರಿಗೆ ಹೋಗುವಾಗ ಒಂದು ಬಸ್ ಸ್ಟಾಪ್ ಬೇಕಂತ ಹೇಳಿ ಎಲ್ಲ ಹೇಳ್ತಾ ಇದ್ದಾರೆ. ದಯವಿಟ್ಟು ಅದರ ಬಗ್ಗೆ ನಾನು ಅದಕ್ಕೆ.
ಕೆಲವು ನಗರಸಭೆಯ ಹೊರಭಾಗ.